ಹಾಗಾಗಿ ಒಂದು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಲೋಕಲ್ ಸಮಸ್ಯೆ ಬಗ್ಗೆ ಒಂದು ಚಳವಳಿ ಮಾಡೋಣ. ರಾಯಚೂರಿನಲ್ಲಿ ಹತ್ತಿ ಸಮಾವೇಶ, ಮಂಡ್ಯದಲ್ಲಿ ಹೈನುಗಾರಿಕೆ ಸಮಾವೇಶ, ಮಂಗಳೂರಿನಲ್ಲಿ ಸೀಗಡಿ ಮೀನಿನ ಸಮಾವೇಶ. ಅದಾದ್ಮೇಲೆ ನವೆಂಬರ್ ಇಪ್ಪತ್ತಾರಕ್ಕೆ ದೆಹಲಿ ಚಳವಳಿ ಪ್ರಾರಂಭ ಆಗಿ ಐದು ವರ್ಷ ಆಯಿತು. ಆ ಐದು ವರ್ಷ ಆಗಿದ ಹಿನ್ನೆಲೆಯಲ್ಲಿ ನವೆಂಬರ್ ಇಪ್ಪತ್ತಾರಕ್ಕೆ ಬೆಂಗಳೂರಿನಲ್ಲಿ ಒಂದು ಬೃಹತ್ ಚಳವಳಿಯನ್ನ ಸಂಯುಕ್ತ ಹೋರಾಟ ರೂಪಿಸ್ತಾ ಇದೆ. ನವೆಂಬರ್ ಇಪ್ಪತ್ನಾರನೇ ತಾರೀಕಿಗೆ ಪೂರ್ವಭಾವಿ ಜಿಲ್ಲಾ ಮಟ್ಟದಲ್ಲಿ ಹೋರಾಟ, ಮತ್ತೆ ಮೂರು ಜಿಲ್ಲೆ ಹೋರಾಟ. ಮೂರು ಜಿಲ್ಲೆ ಅಂದ್ರೆ ಸಂಬಂಧಪಟ್ಟಂತ ರೈತರು ಕರ್ಕೊಂಡು ಹೋಗ್ಬೇಕು. ಹೈನುಗಾರಿಕೆ ಯಾರಾದ್ರೂ ಅವರು ಮಂಡ್ಯ ಕರ್ಕೊಂಡು ಹೋಗ್ಬೇಕು, ಹತ್ಯಾರ ಯಾರಾದ್ರೂ ಅವರು ರಾಯಚೂರಿಗೆ ಕರ್ಕೊಂಡು ಹೋಗ್ಬೇಕು, ಮೀನುಗಾರರು ಅಲ್ಲೇ ಹೋಗ್ತಾರೆ. ಅದಾದ್ಮೇಲೆ ಇಪ್ಪತ್ತಾರನೇ ತಾರೀಕು ದೆಹಲಿ ಚಳವಳಿ ಮಾದರಿಯಲ್ಲಿ ಚಳವಳಿ ಮುಂದುವರಿಯೋದ್ರ ಬಗ್ಗೆ ನಾವಿನ್ನೂ ತೀರ್ಮಾನ ಆಗುತ್ತೆ. ಕಂಟಿನ್ಯೂಸ್ ಆಗಿ ಒಂದಿನಕ್ಕೋ ಅಥವಾ ಇನ್ನೂ ಮುಂದುವರಿಬೇಕು ಅಂತಕ್ಕಂಥ ಚಳವಳಿ ಮುಂದುವರಿಯೋದ್ರ ಬಗ್ಗೆ ಇನ್ನೂ ತೀರ್ಮಾನ ಮಾಡ್ತೀವಿ. ಆದ್ರಿಂದ ಇಪ್ಪತ್ತಾರಕ್ಕೆ ಎಲ್ಲರೂ ತಯಾರಾಗ್ರಿ. ಮತ್ತೇನಾರ ನಿಮ್ಮ ಅಭಿಪ್ರಾಯ ಇದ್ರೆ ಹೇಳ್ರಿ.